ಸತ್ಯ ವಿಚಾರಗಳನ್ನು ತಿಳಿಸುವ ಪ್ರಯತ್ನ ನಮ್ಮದು.
ಅದೇ ರೀತಿಯಾಗಿ ದಾವಣಗೆರೆ ಕಾರವೇ ಸಂಘಟನೆಯ ರಾಜ್ಯ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಸುವರ್ಣಮ್ಮ ನವರ ಒಂದು ಮಾತುಗಳು ಕೇಳಿ. ಯಾಕೆ ಅಂತ ಹೇಳಿದರೆ, ಇವರು ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಸಹ ಮಹಿಳೆಯರಿಗೆ ಆಲ್ಮೋಸ್ಟ್ ಆಲ್ ಸಮಾಜದಲ್ಲಿ ಯಾರಾದರೂ ಕಳಂಕಿತರಿದ್ದರೆ ಅಂತಹ ದಿಟ್ಟ ಅಧಿಕಾರಿಯಾಗಿರಲಿ, ರಾಜಕಾರಣಿನೇ ಆಗಿರಲಿ, ದಿಟ್ಟ ಮಹಿಳೆ, ಅವ್ರನ್ನ ಎದುರಿಸೋದ್ರಲ್ಲಿ ದಿಟ್ಟ ಮಹಿಳೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರೂ ಸಹ ಆ ಸ್ಥಳದಲ್ಲಿ ಆ ಸ್ಥಳಕ್ಕೆ ಸಂಬಂಧಪಟ್ಟ ವಿಚಾರವನ್ನು ಯಾವ ರೀತಿ ನಿಮಗೆ ನೀವೇ ನೋಡಿ ವೀಕ್ಷಣೆ ಮಾಡಿ.
ಗೋಮಾಳ ಜಾಗದಲ್ಲಿ ಯಾರು ಅಕ್ರಮವಾಗಿ ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಾರೆ, ಜಾಗಗಳು, ಫ್ಯಾಕ್ಟ್ರಿಗಳು, ಒಂದ್ ನಿಮಿಷ, ಫ್ಯಾಕ್ಟ್ರಿಗಳು ಕಟ್ಕೊಂಡಾರೆ, ಕಾಂಪ್ಲೆಕ್ಸ್ಗಳು ಅದಾವೆ. ದಯಮಾಡಿ ಇವನ್ನೆಲ್ಲ ಸರ್ವೆ ಮಾಡಿ, ಇವನ್ನೆಲ್ಲವನು ಇದನ್ನ ಹೆಂಗ್ ಬಡವ್ರು ಗುಡಿಸಲು ಹೊಡೆದಾರಲ್ಲ, ಇವ್ರನ್ನ ನೆಲಸಮ ಮಾಡ್ಲಿ. ನಂತರ ನಾವು ಈ ಹೋರಾಟ ನಿಲ್ಲಿಸ್ತೀವಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಲಲ್ಲ. ಇದೇ ಜಾಗದಲ್ಲಿ ತಡೆಯಮ್ಮ, ಇದೇ ಜಾಗದಲ್ಲಿ ಕೇಳ್ರಿ, ನಾನು ಹೇಳಿದ್ನಲ್ಲ, ಇಲ್ಲಿ ಅಕ್ರಮವಾಗಿ ನಡೆಯೋದು ಹೇಳಿದ್ರು ಅವರೆಲ್ಲ.
ಸರ್, ಒಂದ್ ಕಡೆ ಅಲ್ಲ ಸರ್, ಅವ್ರಿಗೆರೆಗೂ ತಗ್ಸಿದ್ರು, ಇಲ್ಲಿ ತಗ್ಸಿದ್ರು
ಕೊಲೆ ಪೊಲೆ ಪಾಪ ಆ ಜಾಗದಲ್ಲಿ ಇದ್ದ ಇಲ್ಲಿದ್ದಾರು ಅವ್ರಿಗೆ ಗೊತ್ತೈತಿ, ಹೇಳಿದಾರೆ.
ಸರ್. ಇಲ್ಲೆಲ್ಲ ಫ್ಯಾಕ್ಟ್ರಿಗಳು
ಇರಮ್ಮ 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 ಇರಮ್ಮ
ಒಂದ್ ನಿಮಿಷ ತಡಿಯಮ್ಮ,
ಗೋಮಾಳದ ಸರ್.
ಇರಮ್ಮ ಇರಮ್ಮ.
ಒಂದ್ ನಿಮಿಷ ಸರ್. ಇಲ್ಲಿ ಏನಾಗೈತೆ ಅಂದ್ರೆ ಬಡವ್ರ ಮೇಲೆ ಇವ್ರು ಎಲ್ಲರೂ ಕಣ್ಣು. ಯಾಕಂದ್ರೆ ಇವ್ರು ಬಡವ್ರು ಇಲ್ಲಿದ್ರೆ ಇವ್ರ ಡಿಗ್ನಿಟಿಗಳು ಕಡಿಮೆ ಆಕಾವು ಒಂದು. ನೆಕ್ಸ್ಟ್ ಇನ್ನೊಂದೇನು, ಇವ್ರು ಬಡವ್ರು ಇಲ್ಲದ್ರಂದ್ರೆ ಇನ್ನೊಂದ್ ನಾಲ್ಕು ಗುಡಿಸ್ಲು ಇಲ್ಲಿ ಬಂದು ಅಂದ್ರೆ ನಮ್ದು ಗೋಮಾಳ ಜಾಗ ಅಂತ ನಾವು ಕಿತ್ಕೊಂಡು ಹೋಗ್ಬೇಕಾಕತ್ತ ಅಂತ ಹೇಳಿ ಬಡವ್ರನ್ನ ಖಾಲಿ ಮಾಡ್ಸೋ ಕಾರ್ಯಕ್ರಮ ಇಲ್ಲಿ ನಡೀತೈತಿ.
ಹ್ಞೂ ಸರ್, ಕೇಸ್ ಹಾಕಿದಾರೆ.
ದಯಮಾಡಿ ಇದು ಅಲ್ಲಿ ಜಾಗ ತೋರಿಸ್ತೀನಿ ಸರ್. ಹೇಳಿದ್ರಲ್ಲ 19 ಸೈಟು, ಲೆಕ್ಚರು, ಲಾಯರು, ಇಂಜಿನಿಯರು, ತಡಿಯಮ್ಮ ತಡಿಯಮ್ಮ, ಎಲ್ಲರೂ 19 ಜನದವು.
ಎಲ್ಲ ಚಲೋ ಇರೋರೆ ಸರ್ ತಗೊಂಡ್ರೆ ಸರ್.
ನನಗೆ ಅವ್ರಿಗೇನು ಆದೇಶ ಸಮಿತಿ, ಆಶ್ರಯ ಸಮಿತಿ ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಪತ್ರಗಳನ್ನ ನಾನು ಉಡ್ಸ್ಕೊಂಡಿದ್ದೀನಿ. ಅದನ್ನ ಮಹಾನಗರ ಪಾಲಿಕೆಗೆ 1.5 ವರ್ಷ ಕೆಳಗೆ ದೂರ್ ಕೊಟ್ಟಿದ್ದೀನಿ. ಅದಕ್ಕೆ ಅವ್ರು ಏನಂದ್ರು, ಆಗಿನ ತಹಸೀಲ್ದಾರು ಆಗಿನ ಆಯುಕ್ತರು ಅಂದ್ರು, ಎಲ್ಲರನ್ನ ಕರ್ಸಿ ಮಾತಾಡೋ ಜವಾಬ್ದಾರಿ ನಿಮ್ದೈತಿ ಮೇಡಮ್ಮ, ನಮಗೆ ಉತ್ತರ ಕೊಡೋ ಅಂದ್ರೆ ಇಲ್ಲಿವರೆಗೂ ಏನು ಉತ್ತರ ಕೊಟ್ಟಿಲ್ಲ. ಇವಾಗ ನಾವು ಇಲ್ಲಿವರೆಗೂ ತಾಳ್ಮೆಯಿಂದ ಅದೀವಿ. ಇನ್ಮೇಲೆ ಈ ಜಾಗದಲ್ಲಿ ಇರ್ತಕ್ಕಂಥ ಏನ್ ಕಾರ್ಯಕರ್ತರು ನಮ್ಮವ್ರು ಇದಾರಲ್ಲ, ನಾವು ಮಹಾನಗರ ಪಾಲಿಕೆ ಮುತ್ತಿಗೆ ಹಾಕಿ ನಮ್ಮ ನ್ಯಾಯ ಸಿಗೋವರೆಗೂ ಅಲ್ಲೇ ಕುಂದಿರ್ತೀವಿ, ಅಲ್ಲೇ ಒಲೆ ಹುಡ್ಕೊಂಡು ಊಟ ಮಾಡ್ತೀವಿ.
ಸರ್, ಇನ್ನು ನಿನ್ನೆ ತಾನೇ ಸರ್, ಇನ್ನು ನಿನ್ನೆ
ಅವ್ರು ನ್ಯಾಯ ಕೊಡಿಲ್ಲ ನಮಗೆ. ಅಷ್ಟು ಬಿಟ್ಟು ಬೇರೆ ಏನು ಕೇಳ್ತಾ ಇಲ್ಲ.
ಈಗ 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 ಆಯ್ತು, ಇಲ್ಲಿಂದ ಆಯ್ತು.
ಒಂದ್ ನಿಮಿಷ, ನಿನ್ನೆ ಕಮಿಷನರ್
ಈಗ 17 ಸೈಟ್ಗಳು ಏನು ಕೊಟ್ಟಿದ್ದಾರೆ, 19 ಸೈಟ್ಗಳು ಕೊಟ್ಟಿದ್ದಾರೆ ಅಂತ ಆ ಜಾಗ ಏನಾದ್ರು ತೋರ್ಸಕ್ಕಾಗುತ್ತಾ?
ತಡಿ ತಡಿ ತಡಿ, 19 ಸರ್. ಹಾ, ಬರ್ತೀನಿ ಸರ್, ತೋರ್ಸಿ ಬರ್ರಿ ಸರ್, ಇದೇ ಏರಿಯಾದಲ್ಲಿ ಐತಿ.
ಸರ್, ನಿನ್ನೆ ಕಮಿಷನರ್ ಹತ್ರ ಹೋಗಿದ್ವಿ. ಕಮಿಷನರ್ ಮೇಡಮ್ ಅಂದ್ರೆ ನಿಮಗೆ ಗೋಮಾಳ ಜಾಗ ನೋಡ್ತಾ ಇದ್ದೀವಿ, ಇದು ಬುಸನೆಟ್ಟಾಗ ಗೋಮಾಳ ಜಾಗ ಇದು ಬುಸನೆಟ್ಟ ನೋಡಿದೀವಿ, ಅದು ದೊಡ್ಡ ಬೂದಾಳದ ನೋಡಿದೀವಿ ಅಮ್ಮ, ನಾವ್ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ. ನಿನ್ನೆ ತಾನೇ ಕೇಳ್ಕೊಂಬಂದಿ ಸರ್. ಅವಾಗ ಹೇಳ್ಬೇಕಾಗಿತ್ತಮ್ಮ, ಇವತ್ತು ನಾಳೆ ಬೆಳಗ್ಗೆನ ಬಂದು ಡೆಮನೆಸ್ ಮಾಡ್ತೇವಮ್ಮ, ನಿಮ್ಮ ಏನದಾವ ತಕೊಂಬಿಡ್ರಿ ಒಂದ್ ಮಾತು ಹೇಳ್ಬೇಕಾಗಿತ್ತು ಸರ್. ನಾವೇನ್ ಹೇಳ್ತಾ ಸರ್, ಈಗ ಜಾಗ ತೋರ್ಸೋ ತನಕ ನಮಗೆ ಜಾಗ ಇರಬೇಕು. ಯಾವ ನಂಬಿಕೆ ಮೇಲೆ ಹೋಗೋಣ ಸರ್?
ಬೆಳಗ್ಗೆ ನಿಮ್ ಕಾರ್ಪೊರೇಟರ್ ನೋಡ್ಕೊಂಡ್ ಬರೋದ್ರೊಳಗಡೆ ಇಲ್ಲಿ ಹೊಡಿತಾ ಇದ್ದಾರೆ.
ಹ್ಞೂ ಸರ್.
ಹಿಂಗೆ ಅನ್ಯಾಯ ಮಾಡ್ತಾರೆ ಸರ್. ಎಲ್ಲ ಅಧಿಕಾರಿಗಳು ಇವ್ರು ಹೇಳ್ದಂಗೆ ಕೇಳ್ತಾರೆ ಸರ್. ಸರ್, ಲಂಚ ಕೊಡೋರ್ಗೆ ಸರ್ ಈಗಿನ ಕಾಲದ ಬೆಳಿ ಲಂಚ ಬಿಚ್ಚರ್ಗೆ ಸರ್ ನಾವೇನಂದ್ರೆ ಬರೀ ಕೈ ಮುಗಿದು ಕಾಲ್ ಬಿಟ್ಟು ಮಾತಾಡ್ಕೊಂಬರ್ತೇವೆ. ಇವನೇನ್ ಕಮ್ಮಿ ಅಲ್ಲ ಸರ್, ಇವನು ಲಂಚ ತಗೊಂಡಾನೆ.